Sankeshwar Hiranyakeshi ಸಕ್ಕರೆ ಕಾರ್ಖಾನೆಯ ಅತಿಥಿ ಗೃಹಕ್ಕೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಶನಿವಾರ ರಾತ್ರಿ ದಿಢೀರ್ನೆ ಭೇಟಿ ನೀಡಿ ಡಿಸಿಸಿ ಬ್ಯಾಂಕ್ ಹಾಗೂ ಕೆಇಬಿ ಚುನಾವಣೆ ಸಂಬಂಧಿಸಿದಂತೆ ಮಾಜಿ ಸಂಸದ Annasaheb Jolle ಹಾಗೂ ಮುಖಂಡರ ಜೊತೆಗೆ ಸುದೀರ್ಘ ಸಭೆ ನಡೆಸಿದ್ದು ಕುತೂಹಲವನ್ನ ಮೂಡಿಸಿದೆ. ಸಭೆ ನಂತರ ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಸತ್ಕಾರ ಸ್ವೀಕರಿಸಿ ಮಾತನಾಡಿದರು. ಜನರ ಪರವಾಗಿ ಕೆಲಸ ಮಾಡಲು ನಾವು ನಿರ್ಧರಿಸಿದ್ದು, ಬರುವ ಸೆಪ್ಟೆಂಬರ್ 28ರಂದು ನಡೆಯುವ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ the Appanagouda Patil ಅವರ ಹೆಸರಿನಲ್ಲಿ ಪೆನಲ್ ಘೋಷಿಸಿದ್ದು ಜನರು ಬೆಂಬಲ ನೀಡಬೇಕು ಎಂದು ಮನವಿ ಮಾಡಿದರು.
ಎಷ್ಟು ಸಾಧ್ಯ ರೈತರಿಗೆ ಒಳ್ಳೆ ಕೆಲಸ ಮಾಡುವಂತ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರೆ ಜನ ನಿಮ್ಮನ್ನ ಕೈ ಬಿಡೋದಿಲ್ಲ. ಹುಕ್ಕೇರಿ ಸಹಕಾರಿ ಸಂಘದ ವಿದ್ಯುತ್ ಅದಕ್ಕೂ ನಿಮ್ಗೆ ಆಶೀರ್ವಾದ ಮಾಡ್ತಾರೋ. ಜನರೆಲ್ಲ ಇಡೀ ಹುಕ್ಕೇರಿ ತಾಲೂಕಿನ ಹಾಗೂ ಕ್ಷೇತ್ರ, ಯಮಕನಮರಡಿ ಕ್ಷೇತ್ರ ಮತದಾರರಲ್ಲಿ ವಿನಂತಿ ಮಾಡ್ಕೊತಾನೋ, ಏನೋ ಅಪ್ಪನಗೌಡರ ಹೆಸರು ಮ್ಯಾಗ ಒಂದು ಪ್ಯಾನಲ್ ಮಾಡಿದ್ವಿ, ಅದಕ್ಕೆಲ್ಲರೂ ಆಶೀರ್ವಾದ ಮಾಡಕಂತೆ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೋತೀನಿ. ಮತ್ತೆಲ್ಲ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಭವಿಷ್ಯ ಇದೆ. ನಾವೆಲ್ಲರೂ ಅಣ್ಣ ಸಾಹೇಬರು, ನಾವಿರ್ಬೋದು, ಉಸ್ತುವಾರಿ ಮಂತ್ರಿ ಅವರು ಎಲ್ಲರೂ ಗಟ್ಟಿಯಾಗಿ ನಿಂತು ನಾವು ನಿಮ್ಮ ಜೊತೆಗಿರ್ತೀವಿ, ನೀವು ನಮ್ಮ ಜೊತೆಗಿರಿ ಅಂತ ಹೇಳುತ್ತಾ ಇವತ್ತಿನ ದಿನ ತಾವೆಲ್ಲ ಕರೆದು ನಮಗೆಲ್ಲ ಸಹಕಾರ ಕೊಟ್ಟು ಸತ್ಕಾರ ಮಾಡಿಕಾಗಿ ತಮ್ಗೆಲ್ಲರಿಗೂ ಅನಂತ.
Sachin Kamble, KNN Kannada news, Hukkeri.